ಕಳೆದ 2 ತಿಂಗಳಿನಿಂದ ಕರ್ನಾಟಕ ಕರಾವಳಿಯಲ್ಲಿ ಹವಾಮಾನ ವೈಪರೀತ್ಯ ಜನರನ್ನ ಕಾಡುತ್ತಿದೆ. ಕಡಲನ್ನ ನಂಬಿದ ಸಣ್ಣ ಪುಟ್ಟ ದೋಣಿಯವರಿಗೆ ಕಸುಬು ಇಲ್ಲದಂತಾಗಿದೆ. ಜೀವನವಿಡೀ ದೈವ ದೇವರನ್ನ ನಂಬಿ ಬದುಕುವ ಮಂದಿ ದಿಕ್ಕು ತೋಚದಂತಾಗಿದ್ದಾರೆ. ಇನ್ನುಳಿದ 25 ದಿನ ಬುಟ್ಟಿ ತುಂಬಾ ಮೀನು ಕೊಡು, ಸಾಗರದ ಅಲೆಗಳನ್ನ ಸೀಳಿ ಮುನ್ನಡೆಯುವ ಶಕ್ತಿ ಕೊಡು ಎಂದು ದೈವರಾಜ ಬೊಬ್ಬರ್ಯನ ಮೊರೆ ಹೋಗಿದ್ದಾರೆ. ಮೇ 15ರ ನಂತರ ಕರ್ನಾಟಕ ಕರಾವಳಿಯಲ್ಲಿ ಹವಾಮಾನ ವೈಪರೀತ್ಯ ಶುರುವಾಗಿದೆ. ಲೆಕ್ಕಕ್ಕಿಂತ ಹೆಚ್ಚು ಮಳೆಯಾಗಿದೆ. ಚಂಡಮಾರುತ, ವಾಯುಭಾರ ಕುಸಿತದಿಂದ ಹವಾಮಾನ ಇಲಾಖೆಯದ್ದೇ ಲೆಕ್ಕಾಚಾರ ಉಲ್ಟಾಗಿದೆ. ನಿಯಮದ ಪ್ರಕಾರ ಜೂನ್ 1ರಿಂದ ಸಣ್ಣ ಪುಟ್ಟ ದೋಣಿಗಳು ಸಮುದ್ರಕ್ಕೆ ಇಳಿದು ಕಸುಬನ್ನ ಮಾಡಬೇಕಿತ್ತು. ಎಲ್ಲಾ ದೋಣಿಗಳು ಸಮುದ್ರ ಇಳಿದಿಲ್ಲ. ಇಳಿದ ದೋಣಿಗಳಿಗೆ ಮೀನುಗಳು ಸಿಗುತ್ತಿಲ್ಲ. ದೋಣಿ ದೋಣಿ ಬಿದ್ದು ಜೀವಹಾನಿಯಾಗಿದೆ. ಪರಿಹಾರಕ್ಕಾಗಿ ದೈವದ ಮೊರೆ ಹೋಗಿದ್ದಾರೆ.
ಬೊಬ್ಬರಿಯ ದೇವರಿಗೆ ಕಲ್ಮಾಡಿ ಪಾದೆಯಲ್ಲಿ ಮಲ್ಪೆ ಸಾಂಪ್ರದಾಯಿಕ ನಾಡದೋಣಿ ಸಂಘ, ಟ್ರಾಲ್ ದೋಣಿ ಸಂಘ ಮತ್ತು ಕಂತುಬಲೆ ಸಂಘದ ಜಂಟಿ ಆಶ್ರಯದಲ್ಲಿ ಇವತ್ತು ಶ್ರೀದೇವರಿಗೆ ಹೂವಿನ ಸೇವೆ ಹಾಗೆ ಬೊಬ್ಬರ್ಯ ದೇವರ ದರ್ಶನ ಸೇವೆಯು ಇವತ್ತು ನಡೆದಿರುತ್ತದೆ. ಈ ಸೇವೆಯಲ್ಲಿ ಮಲ್ಪೆ ಬಂದರಿನಲ್ಲಿ ಕಾರ್ಯಾಚರಿಸುತ್ತಿರುವ ಎಲ್ಲ ಸಾಂಪ್ರದಾಯಿಕ ದೋಣಿಯ ಮಾಲಕರು, ಸದಸ್ಯರು ಇವತ್ತು ಶ್ರೀದೇವರಿಗೆ ಪೂಜೆಯನ್ನು ಅರ್ಪಿಸಿ ಇನ್ನು ಮುಂದೆ ನಡೆಯುವ ಮೀನುಗಾರಿಕೆ ಒಳ್ಳೆ ರೀತಿ ಆಗಬೇಕು, ಒಳ್ಳೆ ರೀತಿಯ ಸಂಪಾದನೆ ಆಗಬೇಕಂತ ಶ್ರೀ ದೇವರಲ್ಲಿ ಎಲ್ಲ ಮೀನುಗಾರರು ಪ್ರಾರ್ಥನೆಯನ್ನು ನೆರವೇರಿಸಿರುತ್ತಾರೆ.
ಮಲ್ಪೆ ಸಮೀಪದ ಕಲ್ಮಾಡಿ ಗುಡ್ಡದ ಮೇಲೆ ಇರುವ ದೈವರಾಜ ಬೊಬ್ಬರ್ಯನಿಗೆ ದರ್ಶನ ಸೇವೆ ಮಾಡಿಸಿದ್ದಾರೆ. ಜೂನ್ ತಿಂಗಳಲ್ಲಿ ನಿರಂತರ ಭಾರೀ ಮಳೆ, ಚಂಡಮಾರುತದ ಎಫೆಕ್ಟಿನಿಂದ ಮೀನು ತೀರಕ್ಕೆ ಬಂದಿರಲಿಲ್ಲ. ಆಗಸ್ಟ್ 10 ನಾಡದೋಣಿ ಮೀನುಗಾರಿಕೆ ಮುಕ್ತಾಯವಾಗುತ್ತದೆ. ಜುಲೈ ಅರ್ಧ ಕಳೆದ್ರೂ ಕಸುಬು ಆಗದ ಕಾರಣ ಎಲ್ಲಾ ನಾಡದೋಣಿ ಮೀನುಗಾರರು ಪೂಜೆಯನ್ನ ಮಾಡಿಸಿದ್ರು. ದರ್ಶನ ಸೇವೆಯ ನಂತರ ನದಿ ತೀರದವರೆಗೆ ಪಂಜು ಹಿಡಿದು ದೈವ ಸವಾರಿ ನಡೆಯಿತು. ದೈವವನ್ನ ನದಿ ತೀರಕ್ಕೆ ಬರಮಾಡಿಕೊಂಡ ಮೀನುಗಾರರು ಉತ್ತಮ ಕಸುಬು ಮತ್ತು ರಕ್ಷಣೆಗಾಗಿ ಅಬ್ಬರದ ಕಡಲಿನಲ್ಲಿ ಇಳಿದು ಕಸುಬು ಮಾಡುವ ಸಂದರ್ಭದಲ್ಲಿ ಪ್ರಾರ್ಥಿಸಿದ್ರು. ದೈವ ಅಭಯವನ್ನು ನೀಡಿದ.
ಬಹುಶಃ ಯಾಂತ್ರಿಕ ಮೀನುಗಾರಿಕೆ ಕೊನೆಯಾದ ನಂತರ ನಾಡದೋಣಿ ಮೀನುಗಾರಿಕೆ ಪ್ರಾರಂಭ ಆಗುವಂತ ಋತು. ಶುರುವಿನ ಋತುವಿನಲ್ಲಿ ಏನೋ ಮೀನುಗಾರಿಕೆ ನಡೆಯಲಿಲ್ಲ, ಸಮುದ್ರದಲ್ಲಿ ಹೋಗ್ಲಿಕ್ಕೆ ತುಂಬಾ ಕಷ್ಟ ಇತ್ತು. ಆದ್ರೂ ದೈವಾನುಗ್ರಹ, ದೇವರ ಅನುಗ್ರಹ ಇದ್ರೆ ಖಂಡಿತವಾಗಿ ಸಿಗ್ತದೆ ಅನ್ನುವಂತ ವಿಶ್ವಾಸದಿಂದ ದೇವರಿಗೆಲ್ಲ ಪೂಜೆಯನ್ನು ಸಲ್ಲಿಸಿ ದೈವಾನುಗ್ರಹವನ್ನು ಪಡೆದುಕೊಂಡು ಹೋಗುವಂತ ವಾಡಿಕೆ ಇವತ್ತಿನ ದಿನ. ಬಹುಶಃ ಒಂದೂವರೆ ತಿಂಗಳು ಕಳೆದಾಗಿದೆ. ಕೆಲವರಿಗೆ ಮಾತ್ರ ಅಲ್ಪ ಸ್ವಲ್ಪ ಮೀನುಗಾರಿಕೆ ಆಗಿದೆ. ಮುಂದಿನ ದಿನಗಳಲ್ಲಿ ದೈವಾನುಗ್ರಹದಿಂದ ಎಲ್ಲರಿಗೂ ಮೀನುಗಾರಿಕೆ ಆಗ್ತದೆ ಅನ್ನುವಂಥ ವಿಶ್ವಾಸ ಇದೆ. ಸರ್ಕಾರ ಕೂಡ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ, 3 ತಿಂಗಳ ರಜೆ ಅವಧಿಯನ್ನ ಮಳೆಗಾಲದಲ್ಲಿ ನಾವು ವಿಸ್ತರಿಸಬೇಕಂತೇಳಿ. ಅಲ್ಪಾವಧಿಯಲ್ಲಿ ಮೀನುಗಾರಿಕೆ ಮಾಡ್ಲಿಕ್ಕೆ ಕಷ್ಟ. ಒಂದು ವೇಳೆ ಯಾಂತ್ರಿಕ ಮೀನುಗಾರರು ಕರ್ನಾಟಕದ ಉದ್ದಗಲಕ್ಕೂ ಅಲ್ಲ, ಬಹುಶಃ ಕರಾವಳಿ ಭಾಗದ ನಮ್ಮ ಪಶ್ಚಿಮ ಕರಾವಳಿಯ ಉದ್ದಗಲದ ಎಲ್ಲ ರಾಜ್ಯದವರು ಕೂಡ ಏಕತೆ ಒಮ್ಮತದ ಅಭಿಪ್ರಾಯ ಬಂದ್ರೆ ನಮ್ಮಂತ ಬಡಪಾಯಿ ನಾಡುದೋಣಿ ಮೀನುಗಾರರಿಗೆ ಆ 3 ತಿಂಗಳ ಅವಧಿಯಲ್ಲಿ ಏನೋ ಮನೆಗೆ ಬೇಕಾಗುವಂತ ಸಂಪಾದನೆಯ ಮಾರ್ಗವನ್ನ ಈ ದೈವಾನುಗ್ರಹದಿಂದ ಕಡಲಿನಲ್ಲಿ ಖಂಡಿತವಾಗಿ ಸಿಗ್ತದೆ ಅನ್ನುವಂತ ವಿಶ್ವಾಸ.
ಕರ್ನಾಟಕ ಕರಾವಳಿಯಲ್ಲಿ ಯಾಂತ್ರೀಕೃತ ಮೀನುಗಾರಿಕೆ ತಾಂತ್ರಿಕವಾಗಿ ಬಹಳ ಮುಂದುವರೆದಿದೆ. ಮಳೆಗಾಲ ಆರಂಭದಲ್ಲಿ ಪುಟ್ಟ ದೋಣಿಗಳನ್ನು ಹಿಡಿದು ಕಸುಬು ಮಾಡುವ ಮಂದಿ ಅದನ್ನೇ ನಂಬಿ ಜೀವನ ಮಾಡುತ್ತಾರೆ. ದೈವದ ನುಡಿಯಂತೆ ಉಳಿದ 20 ದಿನ ದೋಣಿ ಇಳಿದು ಬುಟ್ಟಿ ತುಂಬ ಮೀನು ಸಿಕ್ಕರೆ ಹೊಟ್ಟೆ ತುಂಬ ಊಟ ಮಾಡುವ ನಿರೀಕ್ಷೆಯಲ್ಲಿದ್ದಾರೆ ಕಡಲ ಮಕ್ಕಳು.